ಏಳನೆಯ ನಕ್ಷತ್ರವಾದ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದವರ ಗುಣ ಸ್ವಭಾವ, ವೈವಾಹಿಕ, ಕೌಟುಂಬಿಕ, ಆರೋಗ್ಯ ಮತ್ತು ವೃತ್ತಿ ಜೀವನ ಹೇಗಿರುತ್ತದೆ ಅನ್ನೋದ್ರ ಕುರಿತಾದ ಮಾಹಿತಿ ಈ ವಿಡಿಯೋದಲ್ಲಿದೆ. ಪುನರ್ವಸು ನಕ್ಷತ್ರವು ಇಪ್ಪತ್ತೇಳು ನಕ್ಷತ್ರ ಪುಂಜಗಳ ಸರಣಿಯಲ್ಲಿ ಏಳನೆಯದು. ಪುನರ್ವಸು ನಕ್ಷತ್ರದ ಅಧಿದೇವತೆ ಅದಿತಿ. ಪುನರ್ವಸು ನಕ್ಷತ್ರ ಎಂದರೆ ಮತ್ತೆ ಸಂಪತ್ತು, ಗೌರವ ಮತ್ತು ಪ್ರತಿಷ್ಠೆಯನ್ನ ಪಡೆಯುವುದು. ಪ್ರಾಚೀನ ಕಾಲದಲ್ಲಿ ಪುರುಷ ಪ್ರಕೃತಿ ನಕ್ಷತ್ರವನ್ನ ಮಾತ್ರ ಮಿಥುನ ರಾಶಿ ಅಂತ ಗುರುತಿಸಲಾಗಿದೆ. ಬಾಣಗಳಿಂದ ತುಂಬಿದ ಬತ್ತಳಿಕೆಯು ಪುನರ್ವಸು ಎಂಬ ಭಾವವನ್ನ ನೀಡುತ್ತೆ. ಪುನರ್ವಸು ನಕ್ಷತ್ರದವರ ಶಾರೀರಿಕ ಲಕ್ಷಣ ಮತ್ತು ವ್ಯಕ್ತಿತ್ವ ಹೇಗಿರುತ್ತೆ ಅಂತಂದ್ರೆ, ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದವರು ಸುಂದರ ಸ್ವಭಾವದವರು, ಉದ್ದವಾದ ತೊಡೆಗಳನ್ನು ಹೊಂದಿರುತ್ತಾರೆ. ಮುಖ ಅಥವಾ ತಲೆಯ ಮೇಲೆ ಎಲ್ಲೋ ಒಂದು ಗುರುತು ಇರಬಹುದು. ಕೆಂಪಾದ ಕಣ್ಣುಗಳು ಮತ್ತು ಸುಕ್ಕುಗಟ್ಟಿದ ಕೂದಲು ಇರಬಹುದು. ಮೃದುವಾಗಿ ಮಾತನಾಡೋ ಇವರು ಸ್ನೇಹಪರರು. ಈ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಯು ಸದ್ಗುಣ ಮತ್ತು ಸಹಿಷ್ಣು ಗುಣಗಳಿಂದ ಕೂಡಿರುತ್ತಾರೆ. ಸಂತೋಷವಾಗಿರುವ ಇವರು ಕೆಟ್ಟದ್ದನ್ನು ತಪ್ಪಿಸಲು ಪ್ರಯತ್ನಿಸುತ್ತಾರೆ. ಕೆಟ್ಟ ಸಹವಾಸದಲ್ಲಿ ಬಿದ್ದರೆ ಅವರ ಸಕಾರಾತ್ಮಕ ಶಕ್ತಿಯು ನಾಶವಾಗುತ್ತದೆ ಮತ್ತು ಅವರ ಆಧ್ಯಾತ್ಮಿಕ ಶಕ್ತಿಯು ಕೂಡ ಕ್ಷೀಣಿಸುತ್ತದೆ. ಈ ವ್ಯಕ್ತಿ ದೇವರಲ್ಲಿ ನಂಬಿಕೆ ಉಳ್ಳವನು. ಕೆಲವರ ಪ್ರಕಾರ ಅವರು ಧಾರ್ಮಿಕವಾಗಿ ಮತಾಂಧರಾಗಿರಬಹುದು. ಧರ್ಮದ ಕಾರಣದಿಂದಾಗಿ ಅವರು ಪ್ರಾಚೀನ ಸಿದ್ಧಾಂತಗಳು ಮತ್ತು ನಂಬಿಕೆಗಳಲ್ಲಿ ಹೆಚ್ಚಿನ ನಂಬಿಕೆಯನ್ನು ಹೊಂದಿದ್ದಾರೆ. ಅವರ ಅಭಿಪ್ರಾಯಗಳನ್ನು ಕಂಡುಹಿಡಿಯುವುದು ಸುಲಭವಲ್ಲ. ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದವರು ವ್ಯವಹಾರ ವ್ಯಾಪಾರದಲ್ಲಿ ಅರ್ಹರಾಗಿರುತ್ತಾರೆ. ಪುನರ್ವಸು ನಕ್ಷತ್ರವು ವೈಶ್ಯ ಜಾತಿಯ ನಕ್ಷತ್ರವಾಗಿದೆ. ಇದರಿಂದಾಗಿ ವ್ಯಕ್ತಿಯು ವ್ಯಾಪಾರಿ ಕಾರ್ಯಗಳನ್ನು ಸಮರ್ಥವಾಗಿ ನಿರ್ವಹಿಸುತ್ತಾನೆ. ಅನಗತ್ಯ ಅಪಾಯಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸುತ್ತಾರೆ. ಸುರಕ್ಷತೆ ಮತ್ತು ಭದ್ರತಾ ಕ್ರಮಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ವ್ಯಕ್ತಿ ಧರ್ಮದ ಹಾದಿಯಲ್ಲಿ ದೃಢವಾಗಿ ಸಾಗುತ್ತಾನೆ. ಆದರೆ ರಾಶಿಯವರು ಪಾಪಗ್ರಹದಿಂದ ಬಳಲುತ್ತಿದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ವ್ಯಕ್ತಿಯು ಸೋಮಾರಿಯಾಗುತ್ತಾನೆ, ನಿರಾಸಕ್ತಿ ಹೊಂದುತ್ತಾನೆ. ಸ್ಥಳೀಯರು ಅಂಜುಬುರುಕರಾಗಿರಬಹುದು. ಜ್ಯೋತಿಷಿಗಳ ಪ್ರಕಾರ ಈ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಯು ತನ್ನ ಮೊದಲ ಪ್ರಯತ್ನದಲ್ಲಿ ಅನೇಕ ಬಾರಿ ಯಶಸ್ವಿಯಾಗದಿದ್ದರೆ ಅವನು ಹತಾಶೆ ಮತ್ತು ನಿರಾಶೆಯಿಂದ ತುಂಬುತ್ತಾನೆ. ಆದರೆ ಅವರು ಮತ್ತೆ ಪ್ರಯತ್ನಿಸಿದರೆ ಅವನು ಖಂಡಿತವಾಗಿಯೂ ಯಶಸ್ಸನ್ನು ಪಡೆಯುತ್ತಾನೆ. ಭಾವುಕತೆ, ಔದಾರ್ಯ ಮತ್ತು ಸೂಕ್ಷ್ಮತೆಯ ಗುಣಗಳು ವ್ಯಕ್ತಿಯಲ್ಲಿರುತ್ತವೆ. ಈ ವ್ಯಕ್ತಿಯಲ್ಲಿ ಗುರಿಯನ್ನು ಈಡೇರಿಸೋ ದಾಹ ತುಂಬಾ ತೀವ್ರವಾಗಿರುತ್ತದೆ. ಸ್ಥಳೀಯರು ಪೋಷಕರಿಗೆ ವಿಧೇಯಕರಾಗಿರ್ತಾರೆ. ಗುರುವನ್ನ ಗೌರವಿಸುವವನು. ಆದರೆ ವೈವಾಹಿಕ ಜೀವನ ಉತ್ತಮವಾಗಿರುವುದಿಲ್ಲ. ವ್ಯಕ್ತಿಯು ಎರಡನೇ ಮದುವೆಯನ್ನ ಮಾಡಿಕೊಳ್ಳಬಹುದು ಅಥವಾ ವಿಚ್ಛೇದನದ ಸಂದರ್ಭಗಳನ್ನು ಎದುರಿಸಬೇಕಾಗಬಹುದು. ಸ್ಥಳೀಯರು ತಮ್ಮ ಜೀವನ ಸಂಗಾತಿಯ ಆರೋಗ್ಯದ ಬಗ್ಗೆ ಚಿಂತಿತರಾಗಬಹುದು. ಜೀವನ ಸಂಗಾತಿಯ ರೂಪದಲ್ಲಿ ಉತ್ತಮ ಹೆಂಡತಿ ಮತ್ತು ಗೃಹಿಣಿಯನ್ನ ಪಡೆಯುತ್ತಾರೆ. ಸ್ಥಳೀಯರು ಕುಟುಂಬದಲ್ಲಿ ಇತರ ಜನರೊಂದಿಗೆ ದೂರವಾಗುವ ಪರಿಸ್ಥಿತಿ ಇರಬಹುದು. ಕೌಟುಂಬಿಕ ಸಮಸ್ಯೆಗಳಿಂದ ಇವರು ಮಾನಸಿಕವಾಗಿ ಅಸ್ವಸ್ಥರಾಗಬಹುದು. ಇದು ಏಳನೇ ನಕ್ಷತ್ರ ಪುಂಜವಾಗಿದೆ ಮತ್ತು ಅದರ ಆಡಳಿತ ಗ್ರಹ ಗುರು. ಕಿವಿ, ಗಂಟಲು ಮತ್ತು ಭುಜದ ಮೂಳೆಗಳು ಈ ನಕ್ಷತ್ರ ಪುಂಜದ ಮೊದಲ, ಎರಡನೇ ಮತ್ತು ಮೂರನೇ ಭಾಗದ ಬಲಭಾಗದಲ್ಲಿ ಬರುತ್ತದೆ. ಪುನರ್ವಸು ನಕ್ಷತ್ರದ ನಾಲ್ಕನೇ ಹಂತದಲ್ಲಿ ಶ್ವಾಸಕೋಶ, ಉಸಿರಾಟದ ವ್ಯವಸ್ಥೆ, ಎದೆ, ಹೊಟ್ಟೆ, ಮಧ್ಯ ಹೊಟ್ಟೆ, ಮೇದೋಜೀರಕಾಂಗ ಗ್ರಂಥಿ, ಯಕೃತ್ತು ಮತ್ತು ಎದೆಗೂಡಿನ ಭಾಗಗಳು ಬರುತ್ತವೆ. ಬೆರಳುಗಳು ಮತ್ತು ಮೂಗಿನ ಹೊಳ್ಳೆಗಳನ್ನು ಪುನರ್ವಸುವಿನ ಭಾಗವೆಂದು ಪರಿಗಣಿಸಲಾಗುತ್ತೆ. ಈ ನಕ್ಷತ್ರವು ಬಾಧಿತವಾಗಿದ್ದರೆ ಈ ನಕ್ಷತ್ರಕ್ಕೆ ಸಂಬಂಧಿಸಿದ ಭಾಗಗಳಲ್ಲಿ ಅನಾರೋಗ್ಯ ಬರೋ ಸಾಧ್ಯತೆ ಇರುತ್ತದೆ. ಯಾವುದೇ ಗಂಭೀರ ಆರೋಗ್ಯ ಸಂಬಂಧಿತ ಸಮಸ್ಯೆ ಸ್ಥಳೀಯರನ್ನ ಕಾಡುವುದಿಲ್ಲ. ಆದರೆ ಸಣ್ಣ ಕಾಯಿಲೆಗಳು ಅವರನ್ನ ಹೆಚ್ಚು ತೊಂದರೆಗೊಳಿಸುತ್ತವೆ. ಕಾಮಲೆ, ಕ್ಷಯ, ನ್ಯುಮೋನಿಯಾ, ಕಿವಿ ಮತ್ತು ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಗಳು ಸ್ಥಳೀಯರನ್ನ ತೊಂದರೆಗೊಳಿಸಬಹುದು. ಈ ನಕ್ಷತ್ರದ ವ್ಯಕ್ತಿ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಕೆಲಸ ಮಾಡುತ್ತಾನೆ. ಬರವಣಿಗೆಯ ಕೆಲಸ, ನಟ, ವೈದ್ಯರ ಕೆಲಸ ಇತ್ಯಾದಿಗಳು ಅನುಕೂಲಕರವಾಗಿರುತ್ತವೆ. ಸಂಗೀತ ಮತ್ತು ನೃತ್ಯದಲ್ಲಿ ಪ್ರಾವೀಣ್ಯತೆ ಇರುತ್ತದೆ. ವಾಣಿಜ್ಯ, ವ್ಯಾಪಾರ, ಜ್ಯೋತಿಷ್ಯ, ಸಾಹಿತ್ಯದ ಲೇಖಕರು ನಿಗೂಢವಾದಲ್ಲಿ ಪ್ರವೀಣರಾಗಿರ್ತಾರೆ. ಪ್ರಯಾಣ ಮತ್ತು ಪ್ರವಾಸೋದ್ಯಮ, ಹೋಟೆಲ್ಗಳು, ರೆಸ್ಟೋರೆಂಟ್ಗಳ ಕಾರ್ಯಗಳು ಅನುಕೂಲಕರವಾಗಿದೆ. ಧಾರ್ಮಿಕ ಗುರು, ಮಠಾಧೀಶರು, ಪುರೋಹಿತರ ಕೆಲಸದಲ್ಲಿ ಯಶಸ್ಸು ಪಡೆಯಬಹುದು. ಮನೋವಿಜ್ಞಾನದ ತತ್ವಜ್ಞಾನಿಗಳ ಕೃತಿಗಳು ಸಹ ಸೂಕ್ತವಾಗಿದೆ. ಔಷಧಾಲಯ ಮತ್ತು ಆರೋಗ್ಯ ಪ್ರಯೋಜನಗಳನ್ನು ವಿವಿಧ ಕೆಲಸಗಳನ್ನು ಮಾಡಬಹುದು. ಈ ರಾಶಿಯ ಸ್ಥಳೀಯರಿಗೆ ಸೇವೆಯ ಕೆಲಸವನ್ನು ಸಹ ಮಾಡಬಹುದು. ಪುನರ್ವಸು ನಕ್ಷತ್ರದ ದುಷ್ಪರಿಣಾಮಗಳನ್ನು ತಪ್ಪಿಸಲು ಅದಿತಿ, ದುರ್ಗಾ, ಲಕ್ಷ್ಮಿ ಮತ್ತು ತಾಯಿ ಕಾಳಿಯನ್ನು ಪೂಜಿಸುವುದು ಮಂಗಳಕರವಾಗಿದೆ. ಇದರೊಂದಿಗೆ ಬುಧ ಮಂತ್ರ ಮತ್ತು ಸೂರ್ಯ ಮಂತ್ರವನ್ನು ಪಠಿಸುವುದು ಉತ್ತಮ. ಈ ನಕ್ಷತ್ರ ಪುಂಜದ ಸ್ಥಳೀಯರು ನೀಲಮಣಿ ಧರಿಸುವುದು ಸಹ ಅನುಕೂಲಕರವಾಗಿದೆ. ಅಂದಹಾಗೆ ನೀವು ಕೂಡ ಪುನರ್ವಸು ನಕ್ಷತ್ರದವರ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.